ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿ ಮುಂದುವರಿದ ಧರಣಿ ಸತ್ಯಾಗ್ರಹ. 7,002 ರೂಪಾಯಿ ವೇತನ ಒಪ್ಪಂದಕ್ಕೆ ಬಿಗಿ ಪಟ್ಟು, ಜೆಎನ್ಸಿ ಪ್ರಧಾನ ಕಾರ್ಯದರ್ಶಿ ವಿಷ್ಣು ವಾಜ್ವೆ ಹೇಳಿಕೆ. ಕಾರ್ಮಿಕರ ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ಕಾರ್ಖಾನೆಯ ಆವರಣದಲ್ಲಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹವು ಇಂದು ಸೋಮವಾರ ನಾಲ್ಕನೇ ದಿನಕ್ಕೆ ಮುಂದುವರೆದಿದೆ. 87,700 ರೂಪಾಯಿ ವೇತನ ಪರಿಷ್ಕರಣೆಗೆ ಬೇಡಿಕೆಯನ್ನು ಮುಂದಿಟ್ಟು 18 ತಿಂಗಳು ಕಳೆದು ಇದೀಗ ಅಂತಿಮವಾಗಿ 7,002 ರೂಪಾಯಿ ವೇತನ ಪರಿಷ್ಕರಣೆಗೆ ನಾವು ಬಂದಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು 7,002 ರೂಪಾಯಿಗಿಂತ ಇಳಿಯುವುದಿಲ್ಲ. 7,002 ರೂಪಾಯಿ ವೇತನ ಪರಿಷ್ಕರಣೆಗೆ ಒಪ್ಪಿಗೆ ದೊರೆತ ನಂತರವೇ ಹೋರಾಟ ಮುಕ್ತಾಯವಾಗಲಿದೆ. ಅಲ್ಲಿಯವರೆಗೆ ಹೋರಾಟ ನಿಲ್ಲದು. ಇದು ನಮ್ಮ ಬಿಗಿ ಪಟ್ಟು ಎಂದು ಜಂಟಿ ಸಂಧಾನ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಿಷ್ಣು ವಾಜ್ವೆ ಅವರು ಇಂದು ಸೋಮವಾರ ಸಂಜೆ 6:30 ಗಂಟೆಗೆ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿ ಮಾಧ್ಯಮಕ್ಕೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಅಧ್ಯಕ್ಷರಾದ ಎಸ್.ವಿ. ಸಾವಂತ್, ಸದಸ್ಯರಾದ ಬಿ.ಡಿ. ಹಿರೇಮಠ್ ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು. ಕಾಗದ ಕಾರ್ಖಾನೆಯ ಕಾರ್ಮಿಕರ ವೇತನ ಒಪ್ಪಂದ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಜಂಟಿ ಸಂಧಾನ ಸಮಿತಿಯು ಬೇಡಿಕೆ ಇಟ್ಟಿರುವಂತಹ ಬೇಡಿಕೆ 87,700 ರೂಪಾಯಿಗೆ ವೇತನ ಪರಿಷ್ಕರಣೆಗೆ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಅದು 18 ತಿಂಗಳಾದ ಬಳಿಕ ಇದೀಗ 7,002 ರೂಪಾಯಿವರೆಗೆ ಬಂದು ನಿಂತಿದೆ. 87,700 ರೂಪಾಯಿಂದ ಇದೀಗ 7,002 ರೂಪಾಯಿಗೆ ಬಂದು ನಿಂತಿದೆ. ಈಗ ಏನು ಹೇಳ್ತೀರಿ ನೀವು ಜಂಟಿ ಸಂಧಾನ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ? ಈಗ ಧರಣಿ ಸತ್ಯಾಗ್ರಹ ಆರಂಭ ಆಗಿದೆ, ಇವತ್ತು ನಾಲ್ಕನೇ ದಿನ. ಈ ಬಗ್ಗೆ ನಿಮ್ಮ ನಿಲುವು ಏನು? 7,002ಯ ಅಥವಾ ಮತ್ತೆ ಅದರಿಂದ ಇಳೀತೀರಾ ಅಥವಾ ಅದಕ್ಕೇನೆ ನಿಮ್ಮ ಬದ್ಧತೆಯ?
ಎಲ್ಲರೂ ನಮಸ್ಕಾರ. ಸ್ಪಷ್ಟವಾಗಿ ಹೇಳೋದಂದ್ರೆ, ನಾವು ಯಾವಾಗ ಡಿಸ್ಕಷನ್ ಮಾಡೋಕೆ ಚಾಲೂ ಮಾಡಿದ ಮೇಲೆ 87,000 ನಾವು CTC ನಮ್ಮ ಕಡೆಯಿಂದ ಕೊಟ್ಟಿದ ಮೇಲೆ, ಡಿಸ್ಕಷನ್ ಬಂದ ಬಂದ ಮೇಲೆ ನಾವು ಈಗ ಲಾಸ್ಟ್ ನಮ್ದು ಸೆಟಲ್ಮೆಂಟ್ ಫಿಗರ್ ಅಂದ್ರೆ 7,002 ರೂಪಾಯಿ ಅಂತ ನಾವು ಈಗ ನಿಂತೀವಿ. ಮ್ಯಾನೇಜ್ಮೆಂಟ್ ಕಡೆ ಭಾಳ ಮೀಟಿಂಗ್ ಆಯ್ತು ನಮ್ದು. ಮ್ಯಾನೇಜ್ಮೆಂಟ್ ಹೇಳಕತ್ತಾರ 46 ಮೀಟಿಂಗ್ ಆಗಿದೆ ಅಂತ. ಆದ್ರೂ ಅದು ಮೀಟಿಂಗ್ ಒಳಗೆ ಭಾಳ ಡಿಸ್ಕಷನ್ ಆಗಿತ್ತು ನಮ್ದು. ಬೇರೆ ಬೇರೆ ವಿಷಯ ಮೇಲೆ ಮಾತುಕತೆ ಆಗಿತ್ತು. ಆದ್ರೂ ಫೈನಾನ್ಸ್ ಮ್ಯಾಟ್ರ್ ಮೇಲೆ ಬಂದ ಮೇಲೆ ನಾವು ಒಂದೇ ಮಾತು ಅವ್ರಿಗೆ ಹೇಳಿದ್ವಿ ಮ್ಯಾನೇಜ್ಮೆಂಟ್ಗೆ, ನಮ್ದು ಸೆಟಲ್ಮೆಂಟ್ ಫಿಗರ್ 7,002 ರೂಪಾಯಿ ಅಂತ ನಾವು ಹೇಳಿ ಬಂದೆ, ಅಲ್ಲಿಂದ ಬಂದ್ವಿ. ಆಮೇಲೆ ಅವ್ರು ಹೇಳಿದ್ರ, ಹಿಂಗೆ ನೀವು ಮಾತಾಡಿದ್ರೆ ಮುಂದೆ ಮಾತುಕತೆ ಆಗೋದಿಲ್ಲ, ನೀವು ವಿಚಾರ ಮಾಡ್ಕೊಂಡು ಮಾತಾಡ್ರಿ ಅಂತ ಹೇಳಿದ ಮೇಲೆ ನಾವು ಒಂದು ಎಲ್ಲ ಕಮಿಟಿ ಒಳಗೆ ನಿರ್ಧಾರ ತಗೊಂಡ್ವಿ, ಒಂದು ಸತ್ಯಾಗ್ರಹ ಕುಂಟ್ರು ಅಂತ. ಆಮೇಲೆ ಇಲ್ಲಿ ಇವತ್ತಿಂದ 4ನೇ ದಿವಸ ಕುಂತಿದ ಮೇಲೆ ಇವತ್ತಿನ ದಿವಸ ಎಲ್ಲ ವರ್ಕಂದ, ಎಲ್ಲ ಮಿತ್ರರಿಂದ, ಎಲ್ಲ ಸಹಯೋಗದಿಂದ ಇವತ್ತು ಪ್ರೆಷರ್ ಬಿಲ್ಡಪ್ ಆಗಿದ ಮೇಲೆ ಇವತ್ತು ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ಪ್ರಸ್ತಾವ ಬಂದಿದ್ದ. ಪ್ರಸ್ತಾವ ಅಂದ್ರೆ ಮಾತುಕತೆ ಸ್ಟಾರ್ಟ್ ಮಾಡೋನು. ಸ್ಟಾರ್ಟ್ ಮಾಡಿದ್ರೂ ಫೈನಾನ್ಸ್ ಮ್ಯಾಟ್ರ್ ಮಾತಾಡ ಆಗಲಿಲ್ಲ ಅಂದರೂ ನೀವು ಬಾಕಿ ಪರ್ಮನೆನ್ಸಿ ಐತಿ, ಕ್ಯಾಶುವಲ್ ಬಗ್ಗೆ, ಕ್ಯಾಂಟೀನ್ ವಿಷಯ, ಬಾಕಿ ಎಲ್ಲ ವಿಷಯ ಮಾತಾಡೋಣ ಅಂತ ಅವ್ರು ಹೇಳಿದ ಮೇಲೆ ಇವತ್ತು ನಾವು ಎಲ್ಲರ ಕಡೆ ಕಮಿಟಿ ಒಳಗೆ ಮಾತಾಡಿದ ಮೇಲೆ ಒಂದು ನಿರ್ಧಾರ ತಗೊಂಡಿದ್ದೆವು, ಮೀಟಿಂಗ್ಗೆ ಹೋಗೋಣ ಅಂತ. ಇವತ್ತು ನಾವು ಅವ್ರು 4:30ಗೆ ಬಂದಿದ್ರೆ ಮ್ಯಾನೇಜ್ಮೆಂಟ್ ಹೇಳಿದ ಮೇಲೆ ಈಗ ನಾವು ಅವ್ರಿಗೆ ಮೆಸೇಜ್ ಕಳ್ಸಿದ್ದೆವು. ಈಗ ಪರ್ಮನೆನ್ಸಿ ಆಗಲಿ ಬೇರೆ ಯಾವ್ದು ವಿಷಯ ಆಗಲಿ ಅವ್ರಿಗೆ ಚರ್ಚೆ ಆಗ್ತಿದೆ. ಈಗ ಆ ಚರ್ಚೆ ಮೇಲೆ ನಾವು ಏನು ಮಾತಾಡ್ಬೇಕು ಏನಿಂದ ಈಗ ಜೈನ್ ನಿರ್ಧಾರ ಆಗಿತ್ತು. ಅಲ್ಲಿ ಮಾತಾಡಿದ ಮೇಲೆ ನಾವು ಏನು ನಿರ್ಧಾರ ಬರ್ತೈತಿ, ಆ ನಮ್ಗೆ ನಿರ್ಧಾರ ಬರ್ತೈತಿ, ಅದನ್ನು ನಾನು ನಿಮಗೆ ನಾಳೆ ತಿಳಿಸ್ಬೋದು ಅಂತ ನಾ ಈ ಬಗ್ಗೆ ತಿಳಿಸ್ತೇನೆ.
ಈಗ ಜಂಟಿ ಸಂಧಾನ ಸಮಿತಿ 87,700ರಿಂದ 7,002 ರೂಪಾಯಿವರೆಗೆ ಬಂದಿದ್ದೀರಿ. ಪೇಪರ್ ಮಿಲ್ನವರು ಆಡಳಿತ ಮಂಡಳಿ ಎಲ್ಲಿಂದ ಎಲ್ಲಿವರೆಗೆ ಬಂದಿದೆ?
ಆಡಳಿತ ಮಂಡಳಿ 3,600 ಒಳಗೆ ಬಂದಿದೆ.
3,600.
ಅವ್ರದ್ದು ಮಾತುಕತೆ ಸ್ಟಾಪ್ ಆಗಲಿಲ್ಲ. ಅವ್ರು ಹೇಳಕತ್ತಾರ, ನೀವು ತಳಗ್ ಬರ್ರಿ, ನಾವು ಮೇಲೆ ಬರ್ತೀವಿ ಅಂತ ನಮಗೆ ಹೇಳಿದ್ರು. ಆದ್ರೂ ನಾವು 7,002 ರೂಪಾಯಿ ಬರ್ಬೇಕನ್ನ ಅಂತ ನಾವು ಅವ್ರಿಗೆ ಹೇಳಿದ್ವಿ. ಅದು ಡಿಸ್ಕಷನ್ ಆಗಲಿ ಅಂತ ನಾವು ಮಾತಾಡಿದ್ವಿ. ಅವ್ರು ಹೇಳಿದ ಪ್ರಕಾರ ತಳಗ್ ಬರ್ರಿ, ತಳಗ್ ಬರ್ರಿ ಅಂದ್ರೆ ನಮ್ಮ ತಳಗ್ ಬರೀ ಆಗೋದಿಲ್ಲ ಅಂತ ನಮ್ಮ ಪರಿಸ್ಥಿತಿ ಆಗ್ಬಿಟ್ಟೈತಿ. ಅದ್ರ ಸಲಾಗಿ ನಾವು ಈಗ ಅದ್ರ ಬಗ್ಗೆ ಮ್ಯಾನೇಜ್ಮೆಂಟ್ ಏನು ಮಾತಾಡೋದು ನೋಡ್ಕೊಂಡು ಮುಂದೆ ನಾವು ಹೇಳ್ಬೋದು.
ಕೊನೆಯ ಪ್ರಶ್ನೆ, ಜಂಟಿ ಸಂಧಾನ ಸಮಿತಿ ಈ ನಿಟ್ಟಿನಲ್ಲಿ ಭಾಳ ವೇಗವಾಗಿ ಇಳಿದ್ರಿ, ಅಮೌಂಟನ್ನು ಇಳಿಸಿದ್ರಿ ಅಂತ ಅನಿಸ್ತದೆ. ಆಡಳಿತ ಮಂಡಳಿ ಬಹಳ ನಿಧಾನವಾಗಿ ಏರಿಕೆ ಮಾಡ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಇಲ್ಲ, ಇದು ಹೆಂಗೈತ್ರಿ, ಎಲ್ಲ ಸೆಟಲ್ಮೆಂಟ್ ಒಳಗೆ ಹಿಂಗೆ ನಡೀತದ. ಆದ್ರೂ ಒಂದು ಪ್ರೊಸೆಸ್ ಐತಿ ಅವ್ರದ್ದು. ನಾವು ತಳಗ್ ಬರೋದು, ಅವರ ಮ್ಯಾಲ ಬರ್ಬೇಕಂತ.
ಅಂತಿಮವಾಗಿ ನೀವು JNCಯ ಕಾರ್ಯದರ್ಶಿಯಾಗಿ ಕಾರ್ಮಿಕರಿಗೆ ಒಂದು ದೃಢ ಮನಸ್ಸಿನಿಂದ ಬದ್ಧತೆ ಕೊಡೋದಾದ್ರೆ, ನಂಬಿಕೆ ಕೊಡೋದಾದ್ರೆ, ವಿಶ್ವಾಸ ಕೊಡೋದಾದ್ರೆ, ಯಾವ ಅಮೌಂಟ್ ನಾವು ಮಾಡಿಯೇ ಮಾಡ್ತೀವಿ ಅನ್ನೋ ವಿಶ್ವಾಸ ಕೊಡೋದಾದ್ರೆ ಯಾವ ಅಮೌಂಟ್ಗೆ ವಿಶ್ವಾಸ ಕೊಡ್ತೀವಿ?
ನಾವು ನಿರ್ಧಾರ ತಗೊಂಡಿದ್ದೀವಿ ಎಲ್ಲರೂ JNC member 7,002 ರೂಪಾಯಿ ಆಗ್ಬೇಕಂತ ಎಲ್ಲಾರ್ದ ವರ್ಕರಿಂದ ಐತಿ, ನಮ್ದು ನಿರ್ಧಾರ ಐತಿ.
ಅದು ಆಗ್ಬೇಕು ಅಂತೇಳಿ ಮಾಡಿ ಕೊಡ್ತೀರಿ ಅನ್ನೋ ವಿಶ್ವಾಸ ಕೊಡ್ತೀರಿ?
ಕೊಡಿಸ್ತಂದು ಪ್ರಯತ್ನ ಮಾಡ್ಕೊಂಡು ಅದು ಮಾಡಿಸ್ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬೋದು.
ನೀವು ಅದಕ್ಕೇನೆ ಬದ್ಧರಿದ್ದೀರಿ?
ಅದು ಭದ್ರ.
ಎಷ್ಟು ಅಮೌಂಟ್, ಯಾವ ಅಮೌಂಟ್ಗೆ?
7,002 ರೂಪಾಯಿಗೆ.
7,002 ನಿಮ್ದು ಫೈನಲ್?
ಹಾ, ನಮ್ಮ ಕಡೆಯಿಂದ JNC ಕಡೆಯಿಂದ ಫೈನಲ್ ಐತಿ. ಅದರ ಪ್ರಕಾರ ನಾವು ಡಿಸ್ಕಷನ್ ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಮುಂದೆ ನಿಮಗೆ ಹೇಳ್ಬೋದು ಅಂತಾನೆ.